ಎಲ್ಲ ಸಮಾಜದ ತಮ್ಮೆಲ್ಲರೂ ಕೂಡ ಕನಕದಾಸ ಜಯಂತಿಯ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಮಾಡುವಂತ ಕೋಲಾರ ಜಿಲ್ಲೆ ಉಸ್ತುವಾರಿ ಸಚಿವರು சோகவாத சன்மய வைத்து சுரட்ச அனுப்பித்தேன் கோலாராச மறுநாட கோலாரோக்கபா சதியர்தேஷ் பாபு அவரே எம் எல்சி அனல் குமார் அவரே மத்தொரு எம்எல்சி கோவிந்தரம் அவர் ಸನ್ಮಾನ್ಯ ಮುಖ್ಯಮಂತ್ರಿಗಳ ಪತ್ರಿಕಾ ಕಾರ್ಯದರ್ಶಿಯಾದಂತ ಪ್ರಭಾಕರ್ ಅವರು ಜೆಡಿಎಸ್ ಪಕ್ಷದ ಮುಖಂಡರಂತ ಸನ್ಮಾನ್ಯ ಸಿಎಂ ಸೀನಾಥ್ ಅವರೇ ಹಲವಾರು ಸಮ್ಮತದ ಮುಖಂಡರು ನಮ್ಮ ವೇದಿಕೆ ಬಂದರೆ ಅದರ ಪ್ರಮುಖವಾಗಿ ನಿಮ್ಮ ಮುಖಂಡರಂತಿ ಸೂರ್ಯಪ್ರಕಾಶ್ ಅವರು ఈక్రమర్పాటు కోలార జా ఎలా పదాధికారి పత్రికా మిత్రులు సమాజ తండ్రి ఎల్గూ కూడా స్వార్థ ఇవత అద్దూరియా అంగ చేయంతి తండవ నడు ವಿಶೇಷವಾಗಿ ಇವತ್ತು ಬುದ್ಧಿ ಪೂಜೆ ನಮ್ಮ ದೇವಸ್ಥಾನ ದಾಸಿ ಹೋಗ್ತಾ ಕಟ್ಟಲಿಕ್ಕೆ ಬುದ್ಧಿ ಪೂಜೆ ನೆರವೇಂಟು ಅದರಲ್ಲಿ ಯಾರ್ಯಾರು ಹೆಸ್ ಕೊಡ್ತಾರೆ ಅಂತಕ್ಕಂಥದನ್ನ ಮಾಹಿತಿ ಕೊಟ್ಟಿಲ್ಲ ಸುಳ್ಯದ ಅದಕ್ಕಾಗಿ ನಾನು ಒಂದ್ ನಿಮಿಷ ದೂರ ಹೇಳಿ ಯಾಕಂದ್ರೆ ವಿಡಿಯೋ ಮಾಡ್ಬಿಟ್ಟಿದ್ರು ಇದು ಮೂವರ ವರ್ಷ ಕಟ್ಟಡ ಇದು ಇಲ್ಲಿ ಪೋತ್ನೀರ್ ಇಲ್ಲಿ ಅದು ಇದು ಮಾತ್ರ ಸ್ವಚ್ಛತ ಮಾಡಿ ಕಟ್ಟಡ ಕಟ್ಟಬೇಕು ಹೇಳಿ ನಮ್ ಜಿಲ್ಲಾ ಮಂತ್ರಿಗಳು ಅದನ್ನ ಘೋಷಣೆ ಮಾಡಿ ಯಾರ್ಯಾರು ಜವಾಬ್ದಾರಿ ಅಂತ ಈ ಸಭೆ ಹೇಳ್ಬೇಕು ಒಂದು ಆರು ತಿಂಗಳ ಕಟ್ಟಡ ಉದ್ಯೋಗ ಯಾಕಂದ್ರೆ ಕೋಲಾರ ಕೇಂದ್ರ ಪ್ರಕರಣಕ್ಕಂಥ ನಮ್ಮ ಕನ್ನಡ ಪ್ರಕರಣತಕ್ಕಂಥ ಸಮಾಜವನ್ನ ಎಲ್ಲಾ ಸಮಯದಲ್ಲೂ ಕೂಡ ನೋಡ್ತಾರೆ ಮಾಡುವಂತ ಜಾಗ ಇದೆ ಹಾಗಾಗಿ ಆರು ತಿಂಗಳಲ್ಲಿ ಕಟ್ಟಡ ಮುಗೀಬೇಕು ಅದಕ್ಕೂ ಉತ್ಸವ ನೇಮಕ ಮಾಡಬೇಕು అది మంత్రి ఈేశాడు కుల నిర్ణయం దొంగ అంతూరూ ఈ రాజ్యాలగ్గ సమాజ యాదా ఇది అది గురుపు సమాజ అది నేతృత్వ ఇత్య సమయ్యవత్ కూడా ನಾನು ಎರಡ್ ಸಾವಿರದ ಇರಬೇಕು ಬಹಳ ಜ್ವರ ನಡೀತಾ ಇತ್ತು ಕನಕ ಜಯಂತಿ ಡ್ರೂಮ್ವೆ ಸತದಲ್ಲಿ ಪದ್ಧತಿಗಳು ಮೆರವಣಿಗೆ ಹೋಗ್ತಾ ಇದ್ರೆ ಯಾರೋ ಒಬ್ರು ನೋಡ್ತಾ ನಿಟ್ಟಿನಲ್ಲಿ ಏನ್ ಅಂತ ಕೇಳಿದಾಗ ಇದು ಕನಕ ಜಯಂತಿ ವಸೂರ ಮೂವತ್ತಲ್ಲೇ ಮೂರ್ ಬಿಟ್ಟಿದ್ದು ಬಿದ್ದಾಗ ಆಮೇಲೆ ನೀನಟ್ಟವರ ಆ ತರ ಆ ತರ ವೈಭವವಾಗಿ ಅಷ್ಟು ಸಂಘಟನೆ ಅಷ್ಟು ನಿರ್ವಹಣೆ ನಮ್ದು ನಡೀತಾ ಇರ್ತಕ್ಕಂಥದ್ದು ಇದನ್ನ ಎಲ್ಲಾ ಯುವಕರು ಕೂಡ ಯಾರು ನಾನು ಶಾಶ್ವತ ಅಲ್ಲ ಖರ್ಚಾಗ ಎಲ್ಲ ಯುವಕರು ಮುಂದಕ್ಕೆ ನಾವು ಬದುಕ್ಬೇಕು ಬೆಳಿಬೇಕು ಅಂದ್ರೆ ಒಗ್ಗಟ್ಟು ಇಂಪಾರ್ಟೆಂಟ್ ಈಗ ಬೆಕ್ಲಿ ಹೊಸಳ್ಳಿ ಒಂದ್ ಏಳೆಂಟು ಮನೆ ಸಣ್ಣ ಸಣ್ಣ ಊರಿನಲ್ಲಿ ನಮ್ದು ಎರಡು ಮನೆ ಮೂರು ಮನೆ ಆಯ್ತು ತನ್ನ ಎದುರು ಬೆಳೆದವಾಗ ಈಗ ಹದಿನೈದು ವರ್ಷದಿಂದ ಈಚೆಗೆಲ್ಲೇ ನಾನು ಕೊರೋದು ಬಂದ್ಮೇಲೆ ಅದನ್ನ ಒಂದು ಕಂಟಿ ಆಚರಣೆ ನೂರೈವತ್ತು ಸಂಗತಿ ಬರ್ತಕ್ಕಂಥದ್ದು ನಡೀತಾ ಇರ್ತಕ್ಕಂಥ ಸಂದರ್ಭ ಇವತ್ತು ಯಾರ ಕೂಡ ನಮ್ಮನ್ನ ಮಾತಾಡ್ಕಾಗ್ಲಿ ಮುಟ್ಟಕಾಗ್ಲಿ ಬಹಳ ಬಹಳ ಭಯ ಪಡ್ತಾರೆ ಅದು ಒಗ್ಗಟ್ಟಿದ್ರೆ ಮಾತ್ರ ಒಗ್ಗಟ್ಟಿಲ್ಲ ಅಂದ್ರೆ ನಮ್ಮ ಬೇರೆ ರೀತಿ ರಾಷ್ಟ್ರೀಯವಾಗಿ ಬಳಸ್ಕೊಳ್ಳೋದು ನಮ್ಮ ಸಮಾಜನ ಮುಗಿಸ್ಕೊಂತ ಕಸ ನಡೀತಿದೆ ಹಾಗಾಗಿ ಕೈ ಮುಗಿಯೋ ನಾನು ಪ್ರಾರ್ಥನೆ ಮಾಡ್ತೇನೆ ಎಲ್ಲರೂ ಕೂಡ ಒಗ್ಗಾಟಾಗಿ ಮುಂದಿನ ಹೋಗ್ಬೇಕು ಅಂತಕ್ಕಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಂದು ಇಲ್ಲಿ ಕೂತಿರೋದು ಮತ್ತೆ ಮತ್ತೆ ಮುಂದೆ ನಿಂತು ಶೇಕಡಾ ತೊಂಬತ್ತು ಪರ್ಸೆಂಟ್ ಅಹಿಂದ ಸಮಾಜ ಅಹಿಂದ ಸಮಾಜ ಕುರುಬರ ಇಲ್ಲಿರೋದು ಅಹಿಂದ ಸಮಾಜ ಬೇರ್ಜೆ ಅಷ್ಟೇ ಮುಂದೆ ಇರೋದು ಅಷ್ಟೇನೆ ದಿನ ಕಣ್ಣು ಅಂತ ಕುರುಬರ ಸೇರೋದಲ್ಲ ಅಹಿಂದ ಸಮಾಜ ಇಲ್ಲಿರ್ತಕ್ಕಂಥದ್ದು ನನ್ನ ಭಾಷಣ ಬಿದ್ದರ್ ಹೋಗುತ್ತೆ ನನ್ನ ಭಾಷಣ ಚಾಮಾರಿನಗರಕ್ಕೆ ಹೋಗುತ್ತೆ ಎಲ್ಲ ವೈರಲ್ ಆಗುತ್ತೆ ವಿಡಿಯೋ ಈ ರಾಜ್ಯದ ಜನತೆಗೆ ಅಲ್ಲಿಂದ ವರ್ಗಕ್ಕೆ ನಾನು ಒಂದು ಕರೆ ಕೊಡ್ತೀನಿ ನಾನು ರಾಜಕೀಯ ಬರೋವರಿಂದ ಹೇಳ್ತಾ ಇರ್ತಕ್ಕಂಥದ್ದು ಪಕ್ಷ ಮುಖ್ಯ ಅಲ್ಲ ಜಾತಿ ಮುಖ್ಯ ಅಂತ ಏನ್ ಪಕ್ಷ ಮುಖ್ಯ ಅಲ್ಲ ಜಾತಿ ಮುಖ್ಯ ಅಂತ ಇವತ್ತೇನು ಕಳೆದ ಒಂದು ತಿಂಗಳಿಂದ ಡಿ ಬಹಳ ಕೆಟ್ಟದಾಗಿ ಏನೋ ಏನೋ ಏನಾಗೋ ಅಂತ ಹೇಳಿ ಸರ್ಕಾರದ ಬಗ್ಗೆ ಜನ ಮಾತಾಡ್ತಾರೆ ಕಾಂಗ್ರೆಸ್ ಪಕ್ಷದಲ್ಲೂ ಮಾತಾಡ್ತಾರೆ ಒಂದು ಗುಂಪು ಬಿಜೆಪಿ ಮಾತಾಡ್ತಾರೆ ಒಂದು ಗುಂಪು ಏನಾದ್ರೂ ಈ ಐಂದ ವರ್ಗ ಜನ ಕೇಳ್ತಾ ಇರೋದು ಇದು ಸಿದ್ದರಾಮಯ್ಯ ಅಲ್ಲ ಈ ರಾಜ್ಯದ ಮುಖ್ಯಮಂತ್ರಿ ಈ ರಾಜ್ಯನೇ ಎಂಬತ್ ಪರ್ಸೆಂಟ್ ಐಂದ ಜನ ಮುಖ್ಯಮಂತ್ರಿ ಸ್ಥಳದಲ್ಲಿರ್ತಕ್ಕಂಥದ್ದು ಎಂಬತ್ ಪರ್ಸೆಂಟ್ ನಾನು ತಲೆ ಕೊಡ್ತಾ ಇದ್ದೀನಿ ಈ ರಾಜ್ಯದ ಜನತೆಗೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಏನಾದ್ರು ಸಿದ್ದರಾಮಯ್ಯ ಕುರ್ಚಿಗೆ ಕೈ ಸುಮಾರು ಇಪ್ಪತ್ತೈದು ಲಕ್ಷ ಜನ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಹೋಗಿ ಗೆಲುವು ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಮಾತು ಸಿದ್ದರಾಮಯ್ಯ ಕಥೆ ಮತ್ತು ಕೈಗೊಂಡ್ರೆ ಅವತ್ತು ಕಾಂಗ್ರೆಸ್ನ ఈ రా పర్సెంట్ హిందవర్గం కర్గట్టిందో అల్పసంఖ్యాత ఇప్పుడు పరిశిష్ట జాతి ఇప్పుడు ఎలా హిందర్గలు కూడా నవెన్న సరమయ్య నిల్ అంత మాతన్న ఇత ఇష్టపడత ఇతను నమ్ కోల ఆస్ నీతైతే అది సన్య జిల్లా మంత్రిలు ముందగం స్వల్ప ఏరుపేరు ఆగైతే ಅದನ್ನ ಶುರು ಮಾಡಿ ಅದನ್ನ ಆದಷ್ಟ ಉದ್ಘಾಟನೆ ಮಾಡಿ ನಮ್ಮ ಸಮಾಜದ ಜನರಿಗೆ ಬಿಟ್ಟಬೇಕು ಅಂತೇಳಿ ಅಂತ ನಮ್ಮ ಮಂತ್ರಿಗಳು ಬಹಳ ಬೇರನ್ನ ಅರ್ಜೆಂಟ್ ಹೋಗ್ಬೇಕಂತ ಅರ್ಜೆಂಟ್ ಅರ್ಜೆಂಟ್ ಮಾಡಿ ನಾಲ್ಕೇ ಜನ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಅನಿಲ್ ಕುಮಾರ್ ಸಾರ್ ಯಾಕ ಇವತ್ತು ಮೈಕ್ ತಗೊಂಡಿಲ್ಲ ಎಂ ಪಿ ಸರ್ ಕೂಡ ಮೈಕ್ ತಗೊಂಡಿಲ್ಲ ಯಾಕಂತ ಗೊತ್ತಿಲ್ಲ ಹಾಗಾಗಿ ಈ ಸಭೆಯನ್ನ ಉದ್ದೇಶಿಸಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಪೇಂಟಿಂಗ್ಸ್ತು ಮಾತಾಡ್ಬೇಕು ಬೆಂಗ್ ಅಂತ ಪ್ರಾರ್ಥನೆ ಮಾಡ್ತೀನಿ